ನನಗೆ ಜೀವನದಲ್ಲಿ ಯಾವಾಗಲೂ ಕಷ್ಟಗಳನ್ನು ಕೊಡು ಅಂತ. ನಾವು ಎಂದೂ ದೇವರಲ್ಲಿ ಕಷ್ಟಗಳನ್ನು ಕೊಡು ಅಂತ ಕೇಳಿಲ್ಲ, ಕೇಳುವುದೂ ಇಲ್ಲ. ಯಾಕೆಂದರೆ ಕಷ್ಟಗಳು ನಮಗೆ ಬೇಡ, ಸುಖ ಇರಬೇಕು ಅಂತ ನಮ್ಮ ಉದ್ದೇಶ. ಸುಖಮೇವ ಮೇ ಸ್ಯಾತ್ ದುಃಖಂ ಮನಾಗಪಿ ಮಾಭೂತ್. ಯಾವಾಗಲೂ ಸುಖವಾಗಿರಬೇಕು ನಾವು, ಕಷ್ಟ ಇರಬಾರ್ದು ಅಂತ ಕುಂತಿ ಹೇಳ್ತಾಳೆ. ಯಾವಾಗಲೂ ಕಷ್ಟ ಕೊಡು ಅಂತ ಕೇಳ್ತಾಳೆ ಕೃಷ್ಣನಲ್ಲಿ. ಯಾಕೆ ಅಂದರೆ ಕಷ್ಟಗಳು ಬಂದಾಗ ನಮಗೆ ದೇವರ ನೆನಪಾಗ್ತದೆ. ದೇವರ ನೆನಪಾಗಲಿಕ್ಕೆ ಕಾರಣವೇ ಈ ಕಷ್ಟಗಳು, ದುಃಖಗಳು. ಆದ್ದರಿಂದ ದೇವರನ್ನು ಮರೆಸುವ ಸಂಪತ್ತು, ಅಧಿಕಾರ ಇದು ನಮ್ಮ ಜೀವನದಲ್ಲಿ ಬೇಡ ಅಂತ ಕುಂತಿ ಹೇಳ್ತಾಳೆ. ಆದ್ದರಿಂದ ಅಷ್ಟು ನಿರ್ಮಲವಾದ ಪ್ರೇಮವನ್ನು ಭಗವಂತನಲ್ಲಿ ಅವಳು ಮಾಡ್ತಾ ಇದ್ದಾಳೆ. ಕೃಷ್ಣ ಪರಮಾತ್ಮ ಅವಳ ಪ್ರೇಮವನ್ನು ಕಂಡು, ಭಕ್ತಿಯನ್ನು ಕಂಡು ಅನುಗ್ರಹವನ್ನು ಮಾಡಿದ್ದಾನೆ ಅವಳಿಗೆ. ಅವರ ಪ್ರಾರ್ಥನೆಯನ್ನು ಪುರಸ್ಕಾರ ಮಾಡಿ ವೇದವ್ಯಾಸ ದೇವರು ಕೊನೆಗೆ ರಚನೆ ಮಾಡಿದ್ದು ಈ ಭಾಗವತದ ಮೂಲಕ.